ಬೆಂಗಳೂರಿನ ಅವ್ಯವಸ್ಥೆಗೆ ಮಹಿಳೆ ಬಲಿ. ಕರೆಂಟ್ ಶಾಕ್ನಿಂದ ಆನಂದಪುರದಲ್ಲಿ ಮಹಿಳೆ ಸಾವು. ಸರ್ಕಾರದ ವಿರುದ್ಧ ನಿವಾಸಿಗಳ ಪ್ರತಿಭಟನೆ. ಈವರೆಗೆ ಕರೆಂಟ್ ಶಾಕ್ಗೆ ನಾಲ್ಕು ಮಂದಿ ಬಲಿ, ಇನ್ನೆಷ್ಟು ಮಂದಿಯ ಪ್ರಾಣ ಹೋಗಬೇಕಿದೆ? ಸಚಿವ ಜಮೀರ್ ವಿರುದ್ಧ ಸ್ಥಳೀಯರ ಆಕ್ರೋಶ. ವಿಧಾನಮಂಡಲ ಅಧಿವೇಶನ ಹಿನ್ನೆಲೆ ಮಾರ್ಚ್ ಇಪ್ಪತ್ತೆರಡಕ್ಕೆ ನಿಗದಿಯಾಗಿದ್ದ ಬಿಜೆಪಿ ರೆಬಲ್ಸ್ ಸಭೆ ಮುಂದೂಡಿಕೆ. ಕೂಡಲ ಸಂಗಮದಲ್ಲಿ ನಡಿಬೇಕಿದ್ದ ಮೀಟಿಂಗ್. ಹೊಸಪೇಟೆಯ ಬಸ್ ನಿಲ್ದಾಣಕ್ಕೆ ಉಪ ಲೋಕಾಯುಕ್ತರು ಭೇಟಿ. ಸ್ಥಳದಲ್ಲಿ ಅವ್ಯವಸ್ಥೆ ಕಂಡು ಕೆಂಡಾಮಂಡಲ. ಡಿಪೋ ಮ್ಯಾನೇಜರ್, ನಗರಸಭೆ ಅಧಿಕಾರಿಗಳಿಗೆ ಕ್ಲಾಸ್. ಖಾಸಗಿ ವಾಹನಗಳ ಮೇಲೆ ಪೊಲೀಸ್ ಅಂತ ಬರೆಸುವಂತಿಲ್ಲ, ಗೃಹ ಸಚಿವ ಪರಮೇಶ್ವರ್ ಆದೇಶ. ಪೊಲೀಸ್ ಅಧಿಕಾರಿಗಳು ಸಿಬ್ಬಂದಿಗೆ ಅನ್ವಯ.